ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ತ್ರಾಂ ದತ್ತಾತ್ರೇಯಾಯ ನಮಃ. ವೀಕ್ಷಕರೇ ನೋಡಿ, ಮಕರ ರಾಶಿಯವರಿಗೆ ಅಕ್ಟೋಬರ್ ತಿಂಗಳಲ್ಲಿ ಒಂದು ರವಿ ಅಶುಭನಾಗಿ ನಿಮಗೆ ಒಂದಷ್ಟು ಸಮಸ್ಯೆಯನ್ನು ಉಂಟು ಮಾಡಬಹುದು. ಆದರೆ ಶನಿ ಶುಭಕರನಾಗಿ ಇದ್ದಾನೆ. ಯಾಕೆಂದರೆ ಆಲ್ರೆಡಿ ಸ್ವಲ್ಪ ದಿವಸದಲ್ಲಿ ಈಗ ಸಾಡೆ ಸಾತಿ ಮುಕ್ತಾಯ ಆಗಿ ಹೋಗಿದೆ. ಸೊ ಒಂದಷ್ಟು ಒಳ್ಳೆಯ ಶುಭ ಫಲವನ್ನು ನಿಮಗೆ ಶನಿ ಕೊಡ್ತಾ ಇದ್ದಾನೆ. ಆದರೂ ಕೂಡ ಮತ್ತೆ ರಾಹು ಅಶುಭ ಸ್ಥಾನದಲ್ಲಿದ್ದಾನೆ, ಗುರು ಅಶುಭ ಸ್ಥಾನದಲ್ಲಿದ್ದಾನೆ. ಸೊ ನಿಮಗೆ ಪ್ರಾಬ್ಲಮ್ಸ್ ಏನಾಗಬಹುದು, ಅದನ್ನು ಸಾಲ್ವ್ ಯಾವ ರೀತಿಯಾಗಿ ಮಾಡ್ಕೊಳ್ಬಹುದು. ಇದು ಕೇವಲ ಸುಮ್ಮನೆ ಜಸ್ಟ್ ಒಂದು ಸ್ವಲ್ಪ ಇದು ಏನು ಹೇಳ್ತೇವೆ ನಾವು ಜೀವನದಲ್ಲಿ ಕಂಪ್ಲೀಟಾಗಿ ಇದು ನಿಮ್ಮ ಮೇಲೆ ಪ್ರಭಾವ ಬೀರುತ್ತೆ ಅಂತ ಇರೋದಿಲ್ಲ. ಸ್ವಲ್ಪ ನಿಮಗೆ ಇದರ ಒಂದು ಪರಿಣಾಮವನ್ನು ಖಂಡಿತವಾಗಿ ತೋರಿಸುತ್ತೆ. ಒಂದಷ್ಟು ಪರಿಹಾರಗಳನ್ನು ಮಾಡ್ಕೊಂಡಿದ್ದಾದರೆ ಖಂಡಿತವಾಗಿ ಈ ಪ್ರಾಬ್ಲಮ್ಸ್ಗಳಿಂದ ನೀವು ಸಾಲ್ವ್ ಆಗಲಿಕ್ಕೆ ಸಾಧ್ಯತೆ ಇದೆ. ಸೊ ಇವತ್ತು ನಾವು ಮಕರ ರಾಶಿಯವರ ಅಕ್ಟೋಬರ್ ಮಾಸ ಭವಿಷ್ಯವನ್ನು ನೋಡ್ತೇವೆ. ತಮಗೆ ಆತ್ಮೀಯವಾದಂತಹ ಸ್ವಾಗತ ವೀಕ್ಷಕರೇ. ಒಂದು ವೇಳೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಅನೇಕ ಜ್ಯೋತಿಷ್ಯ, ವಾಸ್ತು, ಕುಜದೋಷ, ಕುಂಭ ವಿವಾಹ ಈ ಎಲ್ಲ ಸಮಸ್ಯೆಗಳ ಬಗ್ಗೆ ನಾನು ತುಂಬ ಡಿಟೇಲ್ ಆಗಿ ನನ್ನ ಚಾನಲ್ನಲ್ಲಿ ನಾನು ಹೇಳ್ಕೊಂಡಿದ್ದೇನೆ. ಅದೆಲ್ಲವನ್ನ ಗಮನಿಸಿ, ಖಂಡಿತವಾಗಿಯೂ ನಿಮಗೆ ಉಪಯೋಗ ಆಗುತ್ತೆ. ನೋಡಿ, ಮಕರ ರಾಶಿಯವರಿಗೆ ನಾವು ಮೊದಲನೇ ಸ್ಥಾನವನ್ನು ನೋಡ್ತೇವೆ. ಇದು ಮೊದಲನೇ ಸ್ಥಾನ ಅಂತ ಹೇಳ್ತೇವೆ. ಇಲ್ಲಿ ಯಾವುದೇ ರೀತಿಯ ಗ್ರಹ ಇಲ್ಲ. ಸೊ ಮಕರ ರಾಶಿ ಅಧಿಪತಿ ಶನಿಯಾಗಿದ್ದಾನೆ. ಮಕರ ಮತ್ತು ಕುಂಭ ರಾಶಿ ಅಧಿಪತಿ ಶನಿಯಾಗಿರ್ತಾನೆ. ಸೊ ಶನಿ ಒಳ್ಳೆಯ ಸ್ಥಾನದಲ್ಲಿ ಶುಭ ಅಂತ ಹೇಳಕ್ಕೆ ತೋರಿಸ್ತಾ ಇದೆ ನಮಗೆ. ಇದು ಶರೀರ ಸ್ಥಾನ ಅಂತ ಹೇಳ್ತೇವೆ ನಾವು, ಮನಸ್ಸಿನ ಸ್ಥಾನ ಅಂತ ಹೇಳ್ಬೋದು. ಇದರ ಅಧಿಪತಿ ಶನಿ ಇರೋದ್ರಿಂದ ಸ್ವಾಭಾವಿಕವಾಗಿ ನೋಡಿ, ಮಕರ ರಾಶಿಯವರಿಗಾಗಲಿ ಕುಂಭ ರಾಶಿಯವರಿಗಾಗಲಿ ಎಲ್ಲವೂ ಜೀವನದಲ್ಲಿ ಸ್ವಲ್ಪ ಸ್ಲೋ ಆಗಿರುತ್ತೆ. ಇದನ್ನು ನೀವು ಮನಸ್ಸಿನಲ್ಲಿ ಮೊದಲು ತಂದುಕೊಳ್ಳಿ. ಈ ಒಂದು ಮಾಸದಲ್ಲಿ ನಾವು ವಿಚಾರ ಮಾಡಿದಾಗ ನಿಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಪ್ರಾಬ್ಲಮ್ಸ್ಗಳು ಸಾಲ್ವ್ ಆಗುವಂತಹ ಸಾಧ್ಯತೆ ಇದೆ. ಅದರಲ್ಲೂ ವಿಶೇಷವಾಗಿ ನೋಡಿ, ಶನಿಗೆ ಸಂಬಂಧವನ್ನು ಪಟ್ಟಾಗ ಈ ಮೊಳಕಾಲು ನೋವು, ಇದು ಎಲುಬಿಗೆ ಸಂಬಂಧಪಟ್ಟಂತಹದ್ದು ಏನಾದರೂ ಸಮಸ್ಯೆಗಳಿತ್ತು ಅಂತಂದರೆ ಸ್ವಲ್ಪ ರಿಲೀಫ್ ನಿಮಗೆ ಖಂಡಿತವಾಗಿಯೂ ಸಿಗುತ್ತೆ. ಅದಾದ ನಂತರ ನಾವು ಎರಡನೇ ಸ್ಥಾನ ಹೇಳ್ತೇವೆ ನಾವು. ಇಲ್ಲಿ ಕುಂಭರಾಶಿ ಬರುತ್ತೆ. ಇದಕ್ಕೆ ಧನಸ್ಥಾನ ಅಂತ ಹೇಳ್ತೇವೆ ನಾವು. ಧನಸ್ಥಾನದಲ್ಲಿ ರಾಹು ಕೂತ್ಕೊಂಡಿದ್ದಾನೆ. ರಾಹು ಅಶುಭವನ್ನು ತೋರಿಸ್ತಾ ಇದ್ದಾನೆ. ಧನಸ್ಥಾನದ ಅಧಿಪತಿ ಶನಿಯಾಗಿದ್ದಾನೆ. ಹಣದ ವಿಷಯದಲ್ಲಿ ಇನ್ನೂ ನಿಮ್ಮ ಅಡಚಣೆ ಮುಂದುವರಿಯುತ್ತೆ. ಅನಾವಶ್ಯಕ ಖರ್ಚುಗಳನ್ನು ರಾಹು ಮಾಡಿಸ್ತಾನೆ. ಸ್ವಲ್ಪ ಮನಸ್ಸನ್ನು ತುಂಬ ಕಾನ್ಸಂಟ್ರೇಷನ್ ಮಾಡಿ. ಇಲ್ಲದೇ ಇದ್ರೆ ನೋಡಿ, ಯಾವುದಾದ್ರೂ ಮೋಸ ಹೋಗುವಂಥ ಸಾಧ್ಯತೆ ಜಾಸ್ತಿ ಆಗಿರುತ್ತೆ ಮಕರ ರಾಶಿಯವರಿಗೆ. ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳಿ. ಅನಾವಶ್ಯಕವಾಗಿ ಯಾರನ್ನೇ ನಂಬಿ ಅಥವಾ ಯಾವುದಾದ್ರೂ ಹೆಚ್ಚಿನ ಹಣದ ಒಂದು ಆಮಿಷಕ್ಕೆ ಒಳಗಾಗಿ ನೀವು ದುಡ್ಡು ಕಳೆದುಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಆ ವಿಷಯದಲ್ಲಿ ಜಾಗ್ರತೆಯನ್ನು ವಹಿಸಿದ್ರೆ ಆಗುವಂಥ ಅನಾಹುತವನ್ನು ನೀವು ಖಂಡಿತವಾಗಿ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಇನ್ನು ತೃತೀಯ ಸ್ಥಾನ ಅಂತಂದರೆ ಭ್ರಾತೃಸ್ಥಾನ, ಪರಾಕ್ರಮ ಸ್ಥಾನ ಅಂತ ಹೇಳ್ತೀವಿ ನಾವು. ಈ ತೃತೀಯ ಸ್ಥಾನದಲ್ಲಿ ಶನಿ ಮುಂದುವರಿತಾ ಇದ್ದಾನೆ. ತೃತೀಯಾಧಿಪತಿ ಶುಕ್ರನಾಗಿದ್ದಾನೆ.
Meena Rashi ಅಧಿಪತಿ ಶುಕ್ರನಾಗಿದ್ದಾನೆ. ನೋಡಿ, ಶುಕ್ರ ನಿಮಗೆ ಗೌರವವನ್ನು ತಂದುಕೊಡ್ತಾನೆ ಅಂತಂದರೆ ಈ ಸ್ಥಾನದ ಫಲ ನಿಮಗೆ ಒಳ್ಳೆಯದಾಗಿರುತ್ತೆ. ಅಂದರೆ ನಿಮ್ಮ ಫ್ರೆಂಡ್ಸ್ ನಿಮಗೆ ಸಹಕಾರವನ್ನು ಕೊಡ್ತಾರೆ, ನಿಮ್ಮ ಅಣ್ಣ ತಮ್ಮಂದಿರು ನಿಮಗೆ ಯಾವುದಾದ್ರೂ ಒಂದು ವೇಳೆ ಸಂಕಷ್ಟ ಇತ್ತು ಅಂತಂದರೂ ಕೂಡ ಅದಕ್ಕೆ ನಿಮಗೆ ಸಹಾಯವನ್ನು ಮಾಡ್ತಾರೆ. ಈ ಸ್ಥಾನ ತುಂಬ ನಿಮಗೆ ಚೆನ್ನಾಗಿದೆ. ಇನ್ನು ಚತುರ್ಥ ಸ್ಥಾನ ಅಧಿಪತಿ ಮೇಷ ಮೇಷರಾಶಿ, ಮೇಷರಾಶಿಯ ಅಧಿಪತಿ ಕುಜನಾಗಿದ್ದಾನೆ. ಕುಜ ಸ್ವಲ್ಪ ಮಧ್ಯಮ ಫಲವನ್ನು ಕೊಡ್ತಾನೆ. ಯಾಕೆಂದರೆ ದಶಮದಲ್ಲಿ ಮುಂದುವರಿತಾ ಇದ್ದಾಗ ಕುಜ ವಿಶೇಷವಾಗಿ ಒಳ್ಳೆ ಫಲವನ್ನು ಕೊಡೋದಿಲ್ಲ, ಕೆಟ್ಟ ಫಲವನ್ನು ಕೊಡೋದಿಲ್ಲ. ಚತುರ್ಥ ಸ್ಥಾನಕ್ಕೆ ಸಂಬಂಧಪಟ್ಟಂತಹ ಫಲ ಅಂತಂದರೆ ಈ ಒಂದು ಸ್ಥಾನ ಅಂತಂದರೆ ಸುಖ ಸ್ಥಾನ ಅಂತ ಹೇಳ್ಬೋದು, ಅಥವಾ ನೀವು ಯಾವುದಾದ್ರೂ ವಾಸ್ತುವಿಗೆ ಸಂಬಂಧಪಟ್ಟಂತಹ ಸ್ಥಾನ ಇರ್ಬೋದು, ಅಂದರೆ ಮನೆ ಖರೀದಿ ಅಥವಾ ನಿಮ್ಮ ನಿವೇಶನ ಖರೀದಿ ಇರ್ಬೋದು, ವಾಹನ ಖರೀದಿ ಇರ್ಬೋದು, ಇದಕ್ಕೆ ಸಂಬಂಧಪಟ್ಟಂತಹ ಸ್ಥಾನ. ಅದರಲ್ಲೂ ಚತುರ್ಥದ ಅಧಿಪತಿ ಕುಜನಾಗಿರೋದ್ರಿಂದ, ಅವು ಭೂಮಿಗೆ ಸಂಬಂಧಪಟ್ಟಂತಹ ಗ್ರಹ ಇರೋದ್ರಿಂದ ಈ ವಿಷಯದಲ್ಲಿ ನೀವು ತುಂಬ ಆಸಕ್ತರಾಗಿರ್ತೀರ. ಆದರೆ ಗುರು ವಿಶೇಷವಾಗಿ ಬಲ ಇರೋದ್ರಿಂದ ಇಲ್ಲದೇ ಇರೋದ್ರಿಂದ ಗೊತ್ತಾಯ್ತಾ, ಹಾಗಾಗಿ ಸ್ವಲ್ಪ ಈ ವ್ಯವಹಾರಗಳನ್ನು ಮಾಡುವಾಗ, ದೊಡ್ಡ ವ್ಯವಹಾರಗಳನ್ನು ಮಾಡುವಾಗ ಸ್ವಲ್ಪ ಕೇರ್ಫುಲ್ ಆಗಿದ್ದರೆ ನಿಮಗೆ ನಷ್ಟ ಆಗೋದಿಲ್ಲ. ಈ ವಿಷಯದಲ್ಲಿ ಜಾಗ್ರತೆಯನ್ನು ವಹಿಸಿ. ಪಂಚಮ ಸ್ಥಾನ ಅಂತಂದರೆ ವಿದ್ಯಾಸ್ಥಾನ ಮತ್ತು ಸುತಸ್ಥಾನ ಅಂತ ಹೇಳ್ತೇವೆ. ಅದರ ಅಧಿಪತಿ ಶುಕ್ರನಾಗಿದ್ದಾನೆ. ವೃಷಭ ರಾಶಿ ತೋರಿಸ್ತಾ ಇದೆ, ಶುಕ್ರನಾಗಿದ್ದಾನೆ. ಶುಕ್ರ ಪರವಾಗಿಲ್ಲ ಅಂತ ಹೇಳಿದ್ದೇವೆ, ಚೆನ್ನಾಗಿದ್ದಾನೆ ಶುಕ್ರ. ಸೊ ವಿದ್ಯಾಭ್ಯಾಸದಲ್ಲಿ ನಿಮಗೆ ಪ್ರಗತಿ ಆಗುತ್ತೆ ಅಂತಂದರೆ ಪ್ರಾಬ್ಲಮ್ಸ್ಗಳು ಸಾಲ್ವ್ ಆಗುತ್ತೆ. ನೌಕರಿಗೆ ಸಂಬಂಧಪಟ್ಟಂಥದ್ದು ಇರ್ಬೋದು, ನಿಮ್ಮ ಕಾಂಪಿಟೇಟಿವ್ ಎಕ್ಸಾಮ್ ಇರ್ಬೋದು, ಅದರಲ್ಲೂ ಕೂಡ ಸ್ವಲ್ಪ ನಿಮಗೆ ಅಲ್ಲಿ ರಿಲೀಫ್ ಸಿಗುತ್ತೆ, ಸ್ವಲ್ಪ ನಿಮಗೆ ಆ ವಿಷಯದಲ್ಲಿ ಅನುಕೂಲ ಖಂಡಿತವಾಗಿಯೂ ಆಗುತ್ತೆ. ಇನ್ನು ಷಷ್ಠ ಸ್ಥಾನ ಅಂತಂದರೆ ಷಷ್ಠ ಸ್ಥಾನದ ಅಧಿಪತಿ ಮಿಥುನ ರಾಶಿಯ ಅಧಿಪತಿ ಬುಧನಾಗಿದ್ದಾನೆ. ಬುಧ ಕೂಡ ಶುಭನಾಗಿದ್ದಾನೆ. ಷಷ್ಠದಲ್ಲಿ ಗುರು ಇದ್ದಾನೆ. ಗುರು ಇದ್ದಾಗ ನೋಡಿ, ಷಷ್ಠ ಸ್ಥಾನದಲ್ಲಿ ಗುರು ಇದ್ದಾಗ ಒಂದು ರಿಪುಸ್ಥಾನ ಅಂತ ಹೇಳ್ತೇವೆ ನಾವು, ಅಥವಾ ರೋಗಸ್ಥಾನ ಅಂತ ಕೂಡ ಹೇಳ್ಬೋದು. ಇಲ್ಲಿ ಗುರು ಬಂದಾಗ ಒಂದು ಲಾಭವನ್ನು ಮಾತ್ರ ಗುರು ಮಾಡ್ತಾನೆ. ಏನು ಅಂತ ಕೇಳಿದ್ರೆ, ಈ ದೀರ್ಘಕಾಲಿಕ ರೋಗಗಳೇನಾದರೂ ಇತ್ತು ಅಂತಂದರೆ ಅವುಗಳಿಗೆ ಒಂದು ಯಾವುದಾದ್ರೂ ಒಂದು ಪರಿಹಾರವನ್ನು ಖಂಡಿತವಾಗಿಯೂ ಗುರು ಕಂಡು ಹಿಡಿತಾನೆ. ಆ ಪ್ರಾಬ್ಲಮ್ಸ್ಗಳನ್ನು ಗುರು ಸಾಲ್ವ್ ಮಾಡ್ತಾನೆ. ಅದರ ಜೊತೆ ಜೊತೆಗೆ ಈ ವಾಸ್ತುವಿಗೆ ಸಂಬಂಧಪಟ್ಟಂಥ ಕೆಲಸಗಳು ಮುಂದುವರಿಯುತ್ತೆ. ಮನೆ ಕಟ್ಟಡ ಅದೇನಾದರೂ ಪೆಂಡಿಂಗ್ ಬಿದ್ದಿತ್ತು ಅಂತಂದರೆ ಆ ಕೆಲಸ ಖಂಡಿತವಾಗಿ ಮುಂದುವರಿಯುತ್ತೆ. ಇನ್ನು ಸಪ್ತಮ ಸ್ಥಾನದ ಚಿಂತನೆಯನ್ನು ಮಾಡಿದಾಗ ನೋಡಿ, ಸಪ್ತಮ ಸ್ಥಾನದ ಅಧಿಪತಿ ಚಂದ್ರನಾಗಿದ್ದಾನೆ. ಇಲ್ಲಿ ಒಂದು ಸ್ವಲ್ಪ ನಿಮಗೆ ಅನುಕೂಲ, ಯಾಕಂದರೆ ಗುರು ಕೂಡ ಸ್ವಲ್ಪ ಮಟ್ಟಿಗೆ ಸುಮಾರು ಒಂದು ಎರಡು ತಿಂಗಳ ಮಟ್ಟಿಗೆ ಸಪ್ತಮ ಸ್ಥಾನದ ಮೇಲೆ ಭ್ರಮಣವನ್ನು ಮಾಡ್ತಾನೆ. ಅಂದರೆ ನೋಡಿ, ಗುರು ಹದಿನೆಂಟನೇ ತಾರೀಕು ಮಿಥುನ ರಾಶಿಯಿಂದ ಕರ್ಕ ರಾಶಿಗೆ ಪ್ರವೇಶವನ್ನು ಮಾಡ್ತಾನೆ, ಪುನಃ ಮಿಥುನ ರಾಶಿಗೆ ಹೋಗ್ತಾನೆ ಡಿಸೆಂಬರ್ನಲ್ಲಿ. ಸೊ ಹಾಗಾಗಿ ಇಲ್ಲೊಂದು ಸ್ವಲ್ಪ ಈ ಮಧ್ಯದ ಕಾಲಾವಧಿ ನಿಮಗೆ ಸ್ವಲ್ಪ ಗುರುವಿನಿಂದ ಅನುಕೂಲ ಸಿಗುವಂಥ, ಮದುವೆಗೆ ಹೌದಾ? ಇಲ್ಲಿ ನೀವು ಸ್ವಲ್ಪ ಪ್ರಯತ್ನವನ್ನು ಮಾಡಿದ್ದಾದರೆ ಒಂದೆರಡು ಟೂ ಮಂತ್ಸ್ನಲ್ಲಿ ನಿಮಗೆ ಅದರ ಲಾಭ ಅಂತಂದರೆ ಮದುವೆ ಯೋಗ ಕೂಡಿ ಬರುವಂಥ ಸಾಧ್ಯತೆ ಇದೆ. ಅದರ ಹೊರತಾಗಿ ಇನ್ನೂ ಸ್ವಲ್ಪ ಒಂದು ವೇಳೆ ಮತ್ತೆ ಪುನಃ ಮಿಥುನ ರಾಶಿಗೆ ಗುರು ಹೋದಾಗ ಸ್ವಲ್ಪ ಮುಂದಿನ ವರ್ಷದವರೆಗೆ ಸ್ವಲ್ಪ ನೀವು ವೇಟ್ ಮಾಡಲಿಕ್ಕೆ ಬೇಕು. ಇನ್ನು ನಾವು ಅಷ್ಟಮ ಸ್ಥಾನವನ್ನು ವಿಚಾರ ಮಾಡ್ತೇವೆ ನೋಡಿ. ಅಷ್ಟಮಾಧಿಪತಿ ರವಿ ಇದ್ದಾನೆ. ರವಿ ಕೂಡ ಸ್ವಲ್ಪ ಶುಭ ಅಶುಭನಾಗಿದ್ದಾನೆ. ಸದ್ಯಕ್ಕೆ ಅಶುಭ ಇದ್ದರೂ ಕೂಡ ರವಿ Tula Rashi ಗೆ ಪ್ರವೇಶವನ್ನು ಮಾಡಿದಾಗ ಸ್ವಲ್ಪ ಶುಭ ಸ್ಥಾನವನ್ನು ಕೊಡ್ತಾನೆ, ಶುಭ ಫಲವನ್ನು ಕೊಡ್ತಾನೆ. ಅಷ್ಟಮ ಸ್ಥಾನ ಅಂತಂದರೆ ಆಯುಷ್ಯ ಸ್ಥಾನ ಅಂತ ಹೇಳ್ತೇವೆ. ಸ್ವಲ್ಪ ಇಲ್ಲಿರುವಂಥ ಕೇತು ನಿಮಗೆ ಒಂದಷ್ಟು ಡಿಸ್ಟರ್ಬೆನ್ಸ್ ಮಾಡುವಂಥ ಸಾಧ್ಯತೆ ಇದೆ. ಅಷ್ಟಮದಲ್ಲಿ ಕೇತು ಇದ್ದಾಗ ನೋಡಿ, ಇದು ಅಪಘಾತ ಯೋಗವನ್ನು ಕೂಡ ತೋರಿಸುತ್ತೆ, ಅಥವಾ ಅನಾವಶ್ಯಕವಾಗಿ ಶರೀರಕ್ಕೆ ಗಾಯಗಳಾಗುವಂಥ ಸಾಧ್ಯತೆ ಇರುತ್ತೆ. ಆದರೂ ಕೂಡ ಇಲ್ಲಿ ಶುಕ್ರನಿದ್ದಾನೆ. ಶುಕ್ರ ಒಂದು ಸ್ವಲ್ಪ ನಿಮಗೆ ಒಳ್ಳೆಯ ರಿಲೀಫನ್ನು ಕೊಡ್ತಾನೆ. ಆದರೂ ನೀವು ಹುಷಾರಾಗಿರೋದು ಒಳ್ಳೆಯದು. ಅದರ ನಂತರ ನೋಡಿ, ನಾವು ಒಂಬತ್ತನೇ ಸ್ಥಾನವನ್ನು ವಿಚಾರ ಮಾಡಿದಾಗ ಇದಕ್ಕೆ ಭಾಗ್ಯಸ್ಥಾನ ಅಂತ ಹೇಳ್ತೇವೆ. ಭಾಗ್ಯಸ್ಥಾನದ ಅಧಿಪತಿ ಕರ್ಮಸ್ಥಾನದಲ್ಲಿ ಮುಂದುವರಿತಾ ಇದ್ದಾನೆ. ಇಲ್ಲಿ ರವಿ ಇದ್ದಾನೆ, ರವಿ ಕೂಡ ಕರ್ಮಸ್ಥಾನಕ್ಕೆ ಬರ್ತಾನೆ ನೋಡಿ. ಹಾಗಾಗಿ ಇದೊಂದು ನಿಮಗೆ ಒಳ್ಳೆಯ ಅನುಕೂಲಕರವಾದಂಥದ್ದು. ಅಧಿಪತಿ ಬುಧ ಇದ್ದಾನೆ. ಸೊ ಈ ಎರಡು ಸ್ಥಾನಗಳು, ಒಂದು ಭಾಗ್ಯ ಭಾಗ್ಯಸ್ಥಾನ ಮತ್ತು ಕರ್ಮಸ್ಥಾನ ಅಂತಂದರೆ ಇಲ್ಲಿ ನಿಮ್ಮ ಉದ್ಯೋಗ, ವ್ಯವಸಾಯ ಇದಕ್ಕೆ ಸಂಬಂಧಪಟ್ಟಂಥ ಇದು ಸ್ಥಾನ ಇರೋದ್ರಿಂದ ಇದರ ಅಧಿಪತಿ ಕೂಡ ಶುಕ್ರನಾಗಿದ್ದಾನೆ. ಈ ವಿಷಯದಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ನೀವು ಕಾಣಿಸ್ತೀರಾ. ಉದ್ಯೋಗದಲ್ಲಿ ನಿಮಗೆ ಸ್ವಲ್ಪ ಚೇಂಜಸ್ ಏನಾದರೂ ಬೇಕಾಯಿತು ಅಂತಂದರೆ, ಬದಲಾವಣೆ ಅಥವಾ ನೀವು ಟ್ರಾನ್ಸ್ಫರ್ ಏನಾದರೂ ಪ್ರಯತ್ನವನ್ನು ಮಾಡ್ತಾ ಇದ್ದರೆ ಸ್ವಲ್ಪ ಆ ಕೆಲಸ ಮುಂದುವರಿಯುತ್ತೆ, ಆಗುತ್ತೆ ಅಂತಲ್ಲ, ಸ್ವಲ್ಪ ಡೆವಲಪ್ಮೆಂಟನ್ನು ಅಲ್ಲಿ ನೀವು ಕಾಣಿಸ್ತೀರಾ. ಉದ್ಯೋಗದಲ್ಲೂ ಕೂಡ ಸ್ವಲ್ಪ ನಿಮಗೆ ರಿಲೀಫ್ ಸಿಗುತ್ತೆ. ನಿಮ್ಮ ಒಂದು ಮೇಲಾಧಿಕಾರಿಗಳು ಇರಬಹುದು, ಅವರು ಕೂಡ ನಿಮಗೆ ತುಂಬ ಒಳ್ಳೆಯ ಪ್ರಶಂಸೆಯನ್ನು ಮಾಡ್ತಾರೆ. ಒಂದಷ್ಟು ಕೋಆಪರೇಷನ್ ಮಾಡೋದರಿಂದ ಸ್ವಲ್ಪ ಇಲ್ಲಿ ನಿಮಗೆ ಇದ್ದಂಥ ಒಂದಷ್ಟು ಸ್ಟ್ರೆಸ್ ಏನಿರುತ್ತೆ ಆ ಸ್ಟ್ರೆಸ್ಸು ಈ ಭಾಗ್ಯಸ್ಥಾನ ಮತ್ತು ಕರ್ಮಸ್ಥಾನದಿಂದ ನಿಮಗೆ ಕಡಿಮೆ ಆಗುತ್ತೆ. ಇನ್ನು ಲಾಭಸ್ಥಾನ ಹನ್ನೊಂದು ಅಂತ ಈ ಸ್ಥಾನವನ್ನು ನಾವು ಚಿಂತನೆ ಮಾಡಿದಾಗ ಇದರ ಅಧಿಪತಿ ನೋಡಿ ಕುಜನಾಗಿದ್ದಾನೆ. ಕುಜ ಹೇಳಿದ್ನಲ್ಲ, ಸ್ವಲ್ಪ ಮಧ್ಯಮ ಫಲವನ್ನು ಕೊಡ್ತಾ ಇದ್ದಾನೆ. ಇದು ವ್ಯಾಪಾರ ಮತ್ತು ಉದ್ಯೋಗಕ್ಕೆ ಸಂಬಂಧಪಟ್ಟಂಥ ವಿಶೇಷವಾದಂಥ, ಅಂದರೆ ಎಲ್ಲ ಲಾಭವನ್ನು ತಿಳಿಸುವಂಥ ಸ್ಥಾನ. ಇದರ ಅಧಿಪತಿ ಕುಜ, ಕುಜ ಮಧ್ಯಮ ಫಲವನ್ನು ಕೊಡ್ತಾ ಇದ್ದಾನೆ. ಗುರು ಕೂಡ ವಿಶೇಷವಾಗಿ ಬಲ ಇಲ್ಲ, ಆದರೂ ಕೂಡ ಶುಕ್ರ ಚೆನ್ನಾಗಿರೋದ್ರಿಂದ ವ್ಯಾಪಾರ ಕ್ಷೇತ್ರಕ್ಕೆ ಅನುಕೂಲ ಶುಕ್ರವನ್ನು ಕೊಡ್ತಾನೆ. ಸ್ವಲ್ಪ ಗುರು ಮತ್ತು ಕುಜ ಸ್ವಲ್ಪ ತಡೆ ಹಿಡಿದ್ರೂ ಕೂಡ ಸಾಮಾನ್ಯವಾಗಿ ಕಂಟಿನ್ಯೂ ಆಗಿರುತ್ತೆ. ಬಹಳ ಅಡಚಣೆ ಬಂದು ಸ್ಟಾಪ್ ಆಗೋದಿಲ್ಲ, ಸ್ವಲ್ಪ ಕಂಟಿನ್ಯೂ ಆಗಿರುತ್ತೆ. ಬಹಳ ಗ್ರೋತನ್ನಂತೂ ನೀವು ಖಂಡಿತವಾಗಿಯೂ ಸಿಗೋದಿಲ್ಲ, ಸ್ವಲ್ಪ ಅದಕ್ಕೆ ನೀವು ವೇಟ್ ಮಾಡಬೇಕು. ಇನ್ನು ಹನ್ನೆರಡನೇ ಸ್ಥಾನ ನೋಡಿ ನಿಮಗೆ ಮಕರ ರಾಶಿಯವರಿಗೆ ಇಲ್ಲಿ ಧನಸ್ಸು ರಾಶಿ ಅಧಿಪತಿ ಗುರುನಾಗಿ ಗುರು ಇದ್ದಾನೆ. ಗುರು ವಿಶೇಷವಾಗಿ ನಿಮಗೆ ಗುರುಬಲ ಇಲ್ಲದೇ ಇರೋದರಿಂದ ಸ್ವಲ್ಪ ವ್ಯಯಸ್ಥಾನ ಅಂತಂದರೆ ಗುರು ಕ್ಷೀಣನಾಗಿರೋದ್ರಿಂದ ನೋಡಿ, ವ್ಯಯ ಅಂತಂದರೆ ಹೋಗೋದು ಅಂತ ನಾವು ಹೇಳ್ತೇವೆ, ಗೊತ್ತಾಯ್ತಾ? ಸ್ವಲ್ಪ ಆಗಲೇ ಹೇಳಿದೆ ನಾನು, ಈ ರಾಹು ಮತ್ತು ಈ ಸ್ಥಾನದ ಒಂದು ಪ್ರಭಾವದಿಂದ ಧನ ವ್ಯಯವಾಗುವಂತಹ ಸಾಧ್ಯತೆ ಜ ದಟ್ಟವಾಗಿದೆ. ಹಾಗಾಗಿ ಈ ವಿಷಯವನ್ನು ಸ್ವಲ್ಪ ನೀವು ಕೇರ್ಫುಲ್ ಆಗಿ ನೋಡ್ಕೊಳ್ಳಿ. ಈ ಒಂದು ಮಾಸದಲ್ಲಿ ಒಂದು ಗುರು ಉಪಾಸನೆ ಮತ್ತು ಕೇತು ಗ್ರಹದ ಉಪಾಸನೆಯನ್ನು ಮಾಡಿಕೊಂಡಿದ್ದಾದರೆ ಒಂದಷ್ಟು ಪ್ರಾಬ್ಲಮ್ಸ್ಗಳನ್ನು ನೀವು ಖಂಡಿತವಾಗಿಯೂ ಸಾಲ್ವ್ ಮಾಡ್ಕೊಳ್ತೀರಾ. ಮತ್ತೆ ಭೇಟಿಯಾಗೋಣ.